ಭಗವಂತ ಅರ್ಜುನನಿಗೆ ಹೇಳ್ತಾ, ನಹಿ ದೇಹ ಭೃತಾಂ ಶಕ್ಯಂ ತ್ಯಕ್ತುಂ ಕರ್ಮಣ್ಯಶೇಷತಃ ಯಸ್ತು ಕರ್ಮ ಫಲತ್ಯಾಗಿ ಸತ್ಯಾಗೀತ್ಯಭಿಧೀಯತೆ. ಅದು ಯಾವುದೇ ಜೀವ ಆಗಿರಲಿ, ನಾನು ಎಲ್ಲ ಕರ್ಮವನ್ನು ಬಿಟ್ಟುಬಿಡ್ತೇನೆ ಅನ್ನುವ ಹಾಗಿಲ್ಲ. ದೇಹಭೃತಾಂ, ಯಾರೆಲ್ಲ ದೇಹಧಾರಣೆ ಮಾಡಿದ್ದಾರೆ ಅವರು ಅಶೇಷವಾಗಿ ಯಾವ ಕರ್ಮವನ್ನು ಮಾಡೋಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನೀವು TV ನೋಡಿ ನೋಡಿ ಬೇಜಾರಾಗಿ ಕಣ್ಣು ಕನ್ನಡಕ ದಪ್ಪಾಗಿ TV ನೋಡೋದು ಬಿಡ್ಬೋದು. ನಡೆದು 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 ಮಂಡಿ ಸವದಿರೋದ್ರಿಂದ ಎಲ್ಲೂ ಓಡಾಡಲ್ಲ ಅಂತ ಒಂದೇ ಕಡೆ ಇರ್ಬೋದು. ಆದರೆ ಉಸಿರಾಡಿ ಉಸಿರಾಡಿ ಸಾಕಾಗಿದೆ ಅಂತ ಉಸಿರು ಬಿಟ್ಕೊಂಡಿರ್ಲಿಕ್ಕಾಗತ್ತೆ? ಒಂದು ವಾರದಿಂದ ಉಸಿರಾಡಿ ಸಾಕಾಯ್ತು ಆಚಾರ್ಯ, 5 ದಿನ ಉಸಿರಾಡೋದು ಬೇಡ ಅಂತ ರೆಸ್ಟಲ್ಲಿದ್ದೀನಿ. ರೆಸ್ಟಲ್ಲ, ಇಂದಿರಾರಮಣ ಗೋವಿಂದ ಅಂತ. ಏನು ಮಾಡದೇ ಇದ್ರೂ ನಮ್ಮಿಂದ ನಿರಂತರವಾಗಿ ಒಂದು ಕರ್ಮ ನಡೀತಾ ಇದೆ. ಅದು ದೇಹ ಧಾರಣೆ ಮಾಡಿದವರೆಲ್ಲ ಮಾಡಲೇಬೇಕಾದ ಕರ್ಮ, ಉಸಿರಾಟ ಪ್ರಕ್ರಿಯೆ. ಹಾಗಾಗಿ ಎಲ್ಲವನ್ನೂ ಬಿಡ್ತೇನೆ ಅನ್ಲಿಕ್ಕೆ ಸಾಧ್ಯವೇ ಇಲ್ಲದ ಕಾರಣ ಕರ್ಮ ತ್ಯಾಗ ಅನ್ನೋದು ಅಶಾಸ್ತ್ರೀಯ. ಹಾಗಾದ್ರೆ ಕೃಷ್ಣ ಕರ್ಮತ್ಯಾಗ ಅಂದರೆ ಯಾವುದನ್ನು ಹೇಳ್ತಾ ಇದ್ದಾನೆ? ಕರ್ಮ ಫಲತ್ಯಾಗಿ ಸತ್ಯಾಗಿ ಇತ್ಯಭಿಧೀಯತೆ. ತ್ಯಾಗಿ ಅಂತ ಯಾರನ್ನು ಕರಿಬೇಕು ಅಂದರೆ ಕರ್ಮ ಬಿಟ್ಟವನನ್ನಲ್ಲ, ಕರ್ಮ ಮಾಡಿಯೂ ಕರ್ಮದ ಫಲಕಾಮನೆ ಇಲ್ಲಲ್ಲ, ಎಲ್ಲ ಮಾಡಿದ್ದಾನೆ, ಏನನ್ನೂ ಬಯಸಲ್ಲ. ಹಾಗಾದರೆ ಅವನು ಏನು ಮಾಡಿದರೂ ಮಾಡಿದ ಹಾಗಲ್ಲ, ಅವನ ತ್ಯಾಗಿ ಅಂತ ಅವನು ಕರೆಸ್ಕೊಳ್ತಾನೆ. ಕೃಷ್ಣ ಪರಮಾತ್ಮ ಇಲ್ಲಿ ಮತ್ತೊಂದು ಅಪೂರ್ವವಾದ ವಿಷಯವನ್ನು ಹೇಳ್ತಾನೆ. ನೀವು ಏನೇ ಕರ್ಮ ಮಾಡಿದ್ರೂ ಮೂರು ಥರ ಫಲ ಬರುತ್ತೆ, ರಿಸಲ್ಟ್ ಮೂರು. ಯಾವುದು? ಪ್ರಿಯ, ಅಪ್ರಿಯ, ಮಿಶ್ರ ಅಂತ ಮೂರು ಬಗೆಯ ಫಲ. ಇದೆಲ್ಲ ಸತ್ತ ನಂತರ ಸಿಗುವಂಥದ್ದು. ಆದರೆ ಯಾರು ಫಲದ ಕಾಮನೆಯೇ ಇಲ್ಲ ಅವನಿಗೆ ಇವು ಯಾವೂ ಆಗಲ್ಲ. ಪ್ರಿಯವಾದ್ದು ಇಲ್ಲ, ಅಪ್ರಿಯವಾದದ್ದು ಇಲ್ಲ, ಮಿಶ್ರವೂ ಇಲ್ಲ. ಇಲ್ಲಿ ಪ್ರಿಯ ಅಂದರೆ ಏನು? ಸ್ವರ್ಗಾದಿ ಫಲಗಳು. ಅಪ್ರಿಯ ಅಂದ್ರೇನು? ನರಕಾದಿಗಳು. ಮಿಶ್ರ ಅಂದ್ರೇನು? ಮನುಷ್ಯ ಜನ್ಮ, ಮತ್ತೆ ಹುಟ್ಟೋದು ಮತ್ತೆ ಸಾಯೋದು, ಒಂದಿನ ಸುಖ ಒಂದಿನ ದುಃಖ. ಆದರೆ ಯಾರು ಕರ್ಮ ಮಾಡುವಾಗ ಅಹಂಕಾರ ಬಿಟ್ಟು ಮಾಡಿದ್ದಾನೆ, ಯಾರು ಫಲವನ್ನು ತ್ಯಾಗ ಮಾಡಿದ್ದಾನೆ, ಈ ಮೂರು ಫಲವೂ ಅವನಿಗಿಲ್ಲ. ಅವನಿಗೆ ಭಗವತ್ ಪ್ರಾಪ್ತಿ, ಬಿಂಬರೂಪಿಯಾದ ಭಗವಂತನ ಅಪರೋಕ್ಷ ಜ್ಞಾನವೇ ಅವನ ಕರ್ಮಕ್ಕೆ ಫಲ.
ಆದ್ದರಿಂದ ಇಂಥ ಮೂರು ಫಲಗಳು ಹೇಳುವಾಗ ಇಂಥ ಕರ್ಮಕ್ಕೆ ಕಾರಣ ಯಾರು? ನಮ್ಮಿಂದ ಏನೆಲ್ಲ ಕರ್ಮಗಳು ನಡೀತಾ ಇದೆಯಲ್ಲ, ಈ ಕರ್ಮಕ್ಕೆ ಕಾರಣ ಯಾರು? ಇದರ ಸಿದ್ಧಿಗೆ ಕಾರಣ ಏನು? ಆಗ ಕೃಷ್ಣ ಪರಮಾತ್ಮ 5 ಕಾರಣಗಳನ್ನು ತಾನು ಭಗವದ್ಗೀತೆಯಲ್ಲಿ ಅರ್ಜುನನ ನೆಪ ಮಾಡಿಕೊಂಡು ತಿಳಿಸ್ಕೊಡ್ತಾ ಇದ್ದಾನೆ. ಪಂಚೈತಾನಿ ಮಹಾಬಾಹೋ ಕಾರಣಾನಿ ನಿಬೋಧಮೇ ಸಾಂಖ್ಯೇ ಕೃತಾಂತೆ ಪ್ರೋಕ್ತಾನಿ ಸಿದ್ಧಯೇ ಸರ್ವಕರ್ಮಣಾಂ. ಕೃಷ್ಣ ಹೇಳ್ತಾನೆ, ನಾನು ಕಪಿಲಾವತಾರ ಕಾಲದಲ್ಲಿಯೇ ಮಾಡುವ ಕರ್ಮದ ಫಲ ಸಿದ್ಧಿಗಾಗಿ ಇರುವ 5 ಕಾರಣಗಳನ್ನು ಮೊದಲೇ ಹೇಳಿದ್ದೆ, ಆದರೆ ಮತ್ತೊಮ್ಮೆ ಹೇಳ್ತೇನೆ ಅಂತಾನೆ. ಈ ಮಾತಲ್ಲಿ ಅವನ ಉದ್ದೇಶ ಮತ್ತೊಂದಿದೆ, ಕಪಿಲ ಬೇರೆ ಅಲ್ಲ, ನಾನು ಬೇರೆ ಅಲ್ಲ. ಇದರಿಂದ ಭಗವಂತನ ಅವತಾರಗಳಲ್ಲಿ ಭೇದ ಇಲ್ಲ ಅನ್ನುವ ಅರಿವನ್ನು ಮಾಡಿಕೊಳ್ಳಬೇಕು. ರಾಮ ಬೇರೆ, ಕೃಷ್ಣ ಬೇರೆ, ನರಸಿಂಹ ಬೇರೆ ಹೀಗೆ ಅಂದ್ಕೊಳ್ಬೇಡಿ. ನಾನೇ ಕಪಿಲ, ಕಪಿಲನೇ ನಾನು. ಆಗೇನು ತತ್ವ ಹೇಳಿದೆ ಅದನ್ನು ಮತ್ತೊಮ್ಮೆ ಹೇಳ್ತೇನೆ. ಫಲದ ಸಿದ್ಧಿಗಾಗಿ 5 ಕಾರಣಗಳು ಪ್ರಧಾನ. ಅಧಿಷ್ಠಾನಂ ತಥಾ ಕರ್ತ ಕರಣಂಚ ಪೃಥಕ್ ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾ ದೈವಂ ಚೈವಾತ್ರ ಪಂಚಮ. ದೇಹ ಇದು ಒಂದು ಕಾರಣ, ದೇಹದ ಒಳಗಿರುವ ಜೀವ ಇದು ಒಂದು ಕಾರಣ, ಜೀವನಿಗಿರುವ ದೇಹದ ಒಳಗಿರುವ ಇಂದ್ರಿಯಗಳು ಅದು ಒಂದು ಕಾರಣ. ಕಾರ್ಯಸಿದ್ಧಿ ಆಗಬೇಕಂದ್ರೆ ದೇಹ ಬೇಕು. ಬರೀ ದೇಹ ಇದ್ದರೆ ಸಾಕು ಅಂದರೆ ಪ್ರಾಣ ಹೋದ ದೇಹದಿಂದ ಏನು ಸ್ನಾನ ದಾನ ಮಾಡ್ತೀರಿ? ಹಾಗಾದ್ರೆ ದೇಹದ ಒಳಗೆ ಏನಿರಬೇಕು? ಪ್ರಾಣ ಇರಬೇಕು. ನಿಮ್ಗೆ ಪ್ರಾಣ ಇದೆ, ದೇಹ ಇದೆ, ಪುರಾಣಕ್ಕೆ ಬರಬೇಕು ಆಸೆ, ಕಿವಿನೇ ಕೇಳಲ್ಲ, ಏನು ಮಾಡ್ತೀರಿ ಬಂದು? ಇಂದ್ರಿಯ ಬೇಕು. ಹಾಗಾದರೆ ದೇಹ ಬೇಕು, ಜೀವ ಬೇಕು, ಇಂದ್ರಿಯ ಬೇಕು. ಅದ್ರ ಜೊತೆಗೆ ನಿಮಗೆ ಕಿವಿ ಕೇಳುತ್ತೆ, ಪ್ರಾಣನೂ ಇದೆ, ಕೇಳಬೇಕು ಅನ್ನೋ ಆಸೆನೂ ಇದೆ. ಇರೋ ಕಡೆಯಿಂದ ಇಲ್ಲಿಗೆ ಬರಬೇಕಾದ್ರೆ ನಿಮ್ಗೆ ಕರ್ಕೊಂಡು ಬರೋರು ಒಬ್ಬರು ಬೇಕು. ಏನು ಮಾಡ್ತೀರಿ? ಈಗೇನೋ ಆನ್ಲೈನ್ ಇದೆ, ಕೂತ್ ಕಡೆ ಕೇಳ್ತೀನಿ ಅಂತೀರಿ. ಇಲ್ಲದೆ ಇದ್ದವ್ರು ಏನು ಮಾಡಬೇಕು? ನಡೆದು ಬರಬೇಕು. ಅದಕ್ಕೆ ಕರೀತಾರೆ ಚೇಷ್ಟ. ನನಗೆ ಕಾಲೇ ಇಲ್ಲ, ಹೇಗೆ ಬರಲಿ ಅಂತಾರಲ್ಲ, ಹಾಗಾದ್ರೆ ಕಾಲು ಕಾರಣ, ಕಾಲಂದರೆ ಚೇಷ್ಟ, ಚೇಷ್ಟ ಬೇಕು, ಇದು ಒಂದು ಕಾರಣ. ಇದು ನಾಲ್ಕಿದ್ರೂ ಕೂಡ ನೋಡಿ, ನಿಮಗೆ ದೇಹ ಇದೆ, ಜೀವ ಇದೆ, ಕೇಳೋ ಕಿವಿ ಇದೆ, ಕಷ್ಟ ಪಟ್ಕೊಂಡು ಬಂದು ಕೂತ್ರಿ, ಕೂತ್ಕೊಂಡ ತಕ್ಷಣ ನಿದ್ದೆ ಬಂದ್ಬಿಟ್ರಿ ಏನು ಮಾಡ್ತೀರಿ?
ನಿಮಗೆ ನಿದ್ದೆ ಬಾರದ ಹಾಗೆ ದೇವರ ಕಥೆಯನ್ನು ಕೇಳಬೇಕಂತಾದರೆ ದೇವರ ದಯ ಬೇಕು. ದೇವರ ದಯ ಇಲ್ಲ ಅಂತಾದರೆ ನಿಮ್ಮ ಪ್ರಯತ್ನಗಳೆಲ್ಲ ಪೂರ್ಣ ವ್ಯರ್ಥ. ಹಾಗಾದರೆ ಯಾವುದೇ ಒಂದು ಕರ್ಮ ಅದು ಸಿದ್ಧಿ ಫಲ ಆಗಬೇಕಂತಾದರೆ ಇದು ಕಾರಣ ಅಂತ ಭಗವಂತ ತಾನು ಹೇಳ್ತಾ ಇದ್ದಾನೆ. ಮತ್ತೆ ಭಗವಂತ ಹೇಳ್ತಾ ಇದ್ದಾನೆ, ಒಂದು ಕಾರ್ಖಾನೆಯಲ್ಲಿ ಕೆಲಸ ಆಗಬೇಕಂತಾದರೆ ಯಜಮಾನ ಬೇಕು, ಕಾರ್ಮಿಕರು ಬೇಕು, ಕಾರ್ಖಾನೆ ಬೇಕು, ಯಂತ್ರ ಬೇಕು, ಅದರ ಚಲನೆ ಇರಬೇಕು. ಇದೆಲ್ಲ ಹೇಗೆ ಬೇಕೋ ಹಾಗೆ ವಿಷಯ ಇಷ್ಟು ಸ್ಫುಟ ಆದಾಗ ಮಾತ್ರ ಇದೆಲ್ಲವನ್ನು ಮಾಡುವವ ಭಗವಂತ ಅನ್ನುವಂತಹ ದೈವ. ದೈವಂ ಚೈವಾತ್ರ ಪಂಚಮಂ, ಭಗವಂತನ ಆ ಪ್ರಧಾನ ಕರ್ತೃತ್ವ ನಮಗೆ ಅರಿವಾಗುವಂಥದ್ದು. ಕೃಷ್ಣ ಹೇಳ್ತಾನೆ, ಯಸ್ಯ ನಾಹಂಕೃತೋ ಭಾವೋ ಬುದ್ಧಿರ್ಯಸ್ಯ ನ ಲಿಪ್ಯತೆ ಹತ್ವಾಪಿ ಸೈಮಾನ್ ಲೋಕ ನ ಹಂತಿ ನ ನಿಬಧ್ಯತೆ. ಯಾರ ಬುದ್ಧಿಯಲ್ಲಿ ಯಾವುದೇ ಕರ್ಮ ಮಾಡುವಾಗ ನಾನು ಮಾಡ್ತಾ ಇದ್ದೇನೆ ಅನ್ನುವಂತಹ ಅಹಂಕಾರ ಇಲ್ಲ, ಯಾರಿಗೆ ಮಾಡುವ ಎಲ್ಲ ಕರ್ಮಗಳಲ್ಲಿ ಭಗವಂತನ ಕರ್ತೃತ್ವ ಚೆನ್ನಾಗಿ ಗೊತ್ತಿದೆ. ಅಂದರೆ ದೇಹ ಇವೆಲ್ಲ ಕಾರಣ, ದೇಹ, ಜೀವ, ಇಂದ್ರಿಯ, ಚೇಷ್ಟ, ಇದು ಎಲ್ಲತಕ್ಕಿಂತಲೂ ಪ್ರಧಾನವಾದ ಕಾರಣ ಯಾವುದು? ಭಗವಂತ. ದೇವರ ಕರ್ತೃತ್ವದ ಅರಿವು ಯಾರಿಗೆ ಯಾವಾಗಲೂ ಇದೆ, ಭಗವಂತನ ಇರುವಿನ ಅರಿವು ಯಾವಾಗಲೂ ಎಚ್ಚರ ಇದೆ, ಅವನು ಏನು ಮಾಡಿದ್ರೂ ಕೂಡ ಅದರ ಪಾಪದ ಲೇಪ ಆಗೋಲ್ಲ. ಕಾರಣ, ಅವನ ಬುದ್ಧಿಯಲ್ಲಿ ಅಹಂಕಾರ ಲೇಪ ಆಗಲಿಲ್ಲ. ನಾನು ಅನ್ನುವ ಅಹಂಕಾರ ಇಲ್ಲದೆ ಎಲ್ಲವೂ ನಿನ್ನಿಂದಾಗ್ತಾ ಇದೆ, ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲ, ನಾಹಂಕರ್ತ ಹರಿಕರ್ತ ಅನ್ನುವ ಎಚ್ಚರಿಕೆ ಯಾರಿಗಿದೆ? ಅವನು ಏನು ಮಾಡಿದ್ರೂ ಕೂಡ ಎಂಥ ಕಾರ್ಯಗಳು ಅವನಿಂದಾದರೂ ಅದು ಪಾಪದ ಲೇಪ ಆಗದ ಹಾಗೆ ಅವನ ಎಚ್ಚರಿಕೆ, ಅವನ ಅರಿವು, ಅವನ ಭಗವತ್ ಪ್ರಜ್ಞೆ. ಅದನ್ನೇ ದಾಸರಂದದ್ದು, ನಿನ್ನ ಸರ್ವತ್ರದಲ್ಲಿ ನೆನೆಯುವವ, ನಿನ್ನ ಸರ್ವತ್ರದಲ್ಲಿ ನೆನೆಯುವವ ಅನ್ಯ ಕರ್ಮವ ಮಾಡಿದರೂ ಸರಿ, ಅದು ಪುಣ್ಯಕರ್ಮಗಳು ಎನಿಸುವವು, ಸಂದೇಹ ಎನಿತಿಲ್ಲ.
ಅದನ್ನೇ ಕೃಷ್ಣ ಹೇಳ್ತಾನೆ, ಯಾರಲ್ಲಿ ಯಸ್ಯ ನಾಹಂಕೃತೋ ಭಾವಃ ಬುದ್ಧಿ ಯಸ್ಯ ನಲಿಪ್ಯತೆ, ಯಾರ ಬುದ್ಧಿಯ ಒಳಗೆ ನಾನು ಮಾಡ್ತಾ ಇದ್ದೇನೆ ಎನ್ನುವ ಭಾವದ ಲೇಪ ಇಲ್ಲ, ಎಲ್ಲಕ್ಕೆ ಕರ್ತೃ ಭಗವಂತ, ತೇನ ವಿನಾ ತೃಣಮಪಿ ನ ಚಲತಿ ಎನ್ನುವ ಎಚ್ಚರಿಕೆ ಯಾರಿಗಿದೆ? ಹತ್ವಾಪಿ ಸೈಮಾನ್ ಲೋಕಾನ್, ಕಣ್ಣಿಗೆ ಕಾಣುವ ಈ ಎಲ್ಲವನ್ನು ನಾಶ ಮಾಡಿದರೂ ಕೂಡ ಅವನಿಗೆ ನಾಶದಿಂದ ಉಂಟಾಗಬಹುದಾದ ಪಾಪದ ಲೇಪ ಇಲ್ಲದ ಹಾಗೆ ನಾನು ನೋಡ್ಕೊಳ್ತೇನೆ. ಕೈಗೆ ಎಣ್ಣೆ ಹಚ್ಚಿದ್ದ ಅಂತಾದರೆ, ಕೈಗೆ ಎಣ್ಣೆ ಹಚ್ಕೊಂಡಿದ್ದ ಅಂತಾದರೆ ಎಂಥ ಹಲಸಿನ ಒಳಗೆ ಕೈ ಇಟ್ಟರೂ ಕೂಡ ಯಾವ ಅಂಟಿನ ನಂಟು ಅವನಿಗೆ ಹೇಗೆ ಆಗೋಲ್ಲ. ಮೈ ಕೈಕಾಲು ಇಂದ್ರಿಯಗಳಲ್ಲಿ ಪಂಚಕರ್ಮೇಂದ್ರಿಯ ಪಂಚಜ್ಞಾನೇಂದ್ರಿಯದಲ್ಲಿ ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಮನಸ್ಸಿನಲ್ಲಿ ಭಗವಂತನ ಸಚ್ಚಿಂತನೆ ಇತ್ತು ಅಂತಾದರೆ ದೇವರ ಚಿಂತನೆಯೊಂದಿಗೆ ನಡೆದ ಕರ್ಮಗಳು ಪಾಪಕ್ಕೆ ಕಾರಣ ಆಗೋಲ್ಲ, ಕಿಂತು ಪುಣ್ಯಕ್ಕೆ ಕಾರಣ ಆಗತ್ತೆ, ನನ್ನ ಪ್ರಾಪ್ತಿಗೆ ಕಾರಣ ಆಗತ್ತೆ ಅಂತ ಭಗವಂತ ತಾನು ತಿಳಿಸ್ತಾ ಇದ್ದಾನೆ. ಅಲ್ಲ, ಹೀಗಾಗಬೇಕಂದ್ರೆ ಜ್ಞಾನ ಕಾರಣ ಅಂತ ಜ್ಞಾನದಲ್ಲಿಯೂ ಮೂರು ಬಗೆಯ ಜ್ಞಾನ ಇದೆ ಅಂತ ಭಗವಂತ ಎಲ್ಲದರಲ್ಲೂ ಮೂರು ಮೂರು ತೋರಿಸ್ತಾ ಇದ್ದಾನೆ. ಸಾತ್ವಿಕ ಜ್ಞಾನ, ರಾಜಸ ಜ್ಞಾನ ಮತ್ತು ತಾಮಸ ಜ್ಞಾನ ಅಂತ ಮೂರು ಬಗೆಯ ಜ್ಞಾನ. ನೋಡಲಿಕ್ಕೆ ಬೇರೆ ಬೇರೆಯಾಗಿ ಕಾಣುತ್ತೆ, ದೊಡ್ಡದು ಚಿಕ್ಕದಾಗಿ ಕಾಣುತ್ತೆ. ಆದರೆ ಹೊರಗೆ ಕಾಣೋದಕ್ಕಿಂತಲೂ ಕಾಣುವ ವ್ಯಕ್ತಿಯಲ್ಲಿ ವಿವಿಧತೆ ಇದ್ದರೂ, ಭಿನ್ನತೆ ಇದ್ದರೂ, ಹೆಚ್ಚು ಕಡಿಮೆ ಇದ್ದರೂ ಆ ವ್ಯಕ್ತಿಯ ಒಳಗಿರುವ ಶಕ್ತಿಯ ಸಮಾನತೆಯನ್ನು ಯಾರು ತಿಳ್ಕೊಳ್ತಾನೆ ಅದು ಸಾತ್ವಿಕ ಜ್ಞಾನ. ಅದನ್ನೇ ಹಿಂದೆ ಹೇಳಿದ, ಶುನಿಚೈವ ಸ್ವಪಾಕೆ ಚ ಪಂಡಿತ ಸಮದರ್ಶಿನಃ. ನಿಜವಾಗಿ ಆನೆಯಲ್ಲಿ, ನಾಯಿಯಲ್ಲಿ, ನಾಯಿ ಮಾಂಸ ಬೇಯಿಸಿ ತಿನ್ನುವವೆಯಲ್ಲಿ, ಶುದ್ಧವಾದ ಪ್ರಾಣಿಗಳಲ್ಲಿ ಶ್ರೇಷ್ಠವಾದ ಹಸುವೆಯಲ್ಲಿ, ಚತುರ್ವರ್ಣಗಳಲ್ಲಿ ಶ್ರೇಷ್ಠವಾದ ಬ್ರಾಹ್ಮಣೆಯಲ್ಲಿ, ಆದರೆ ಇವರಲ್ಲಿ ನೋಡಲಿಕ್ಕೆ ಎಚ್ಚರದಲ್ಲಿ ಬೇರೆ ಬೇರೆ ಕಂಡರೂ ಕೂಡ, ವ್ಯಕ್ತಿಯಲ್ಲಿ ಬೇರೆ ಬೇರೆ ಕಂಡರು, ವ್ಯಕ್ತಿಯ ಒಳಗಿರುವ ಶಕ್ತಿಯಲ್ಲಿ ಮಾತ್ರ ಸಮಾನತೆಯನ್ನು ಕಾಣ್ತಾನಲ್ಲ, ಅದು ಭಾರಿ ದೊಡ್ಡದು. ಇದು ಸಾತ್ವಿಕ ಜ್ಞಾನ.